ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಭಾಗಗಳಲ್ಲಿ ಮಳೆಗಾಲದಲ್ಲಿ ಕರೆಂಟ್ ಹೋದ್ರೆ ತೋ ಅಂತ ಮೆಸ್ಕಾಂ ಸಿಬ್ಬಂದಿಗಳಿಗೆ ಮತ್ತು ಇಲಾಖೆಯವರಿಗೆ ಬೈತೀರಾ?
ವಿದ್ಯುತ್ ಬರೋ
ಎರಡು ಮೂರು ದಿನ ಕರೆಂಟ್ ಬರ್ದಿದ್ರಂತೂ ಅವರ ಕತೆ ಮುಗೀತು, ವಂಶವನ್ನೇ ಜಾಲಾಡಿರ್ತೀರಾ. ಆದರೆ ಈ ವಿಡಿಯೋ ನೋಡಿದ್ರೆ ಕರೆಂಟ್ ಹೋದ್ರೂ ವಿದ್ಯುತ್ ಇಲಾಖೆಯವರಿಗೆ ಯಾರೂ ಬೈಯಲ್ಲ. ಮಳೆಗಾಲದಲ್ಲಿ ಪ್ರಕೃತಿ ಜೊತೆ ಅವರ ಹೋರಾಟದ ಬದುಕು, ಸೇವೆ ಹೇಗಿರುತ್ತೆ ಗೊತ್ತಾ? ವಿದ್ಯುತ್ ಇಲಾಖೆಯವರ ಅಂಥದ್ದೊಂದು ಭಯಂಕರ ವಿಡಿಯೋ ನೋಡಿ. ಅಪಾಯ ಮಟ್ಟ ಮೀರಿ ಧುಮ್ಮಿಕ್ಕಿ ಹರಿಯೋ ಹಳ್ಳದಲ್ಲಿ
ನಿಲ್ತಾ ಅಂತ.
ಅಲ್ಲೇ ನಿಲ್ಲಕ್ಕ.
ಧುಮುಕಿ ಲೈನ್ ಎಳಿತಾರೆ ಸಿಬ್ಬಂದಿಗಳು. ಈ ದಡದಿಂದ ಆ ದಡಕ್ಕೆ ಸೊಂಟಕ್ಕೆ ವೈರ್ ಕಟ್ಕೊಂಡು ಈಜಿ ಆ ದಡ ಮುಟ್ಟುತ್ತಾರೆ.
ಹಾ.
ಹಗ್ಗ ಐತೆ ಐತೆ, ಹೋಗ್ ನೀನು.
ಎನ್ಆರ್ಪುರ ತಾಲೂಕಿನ ಹುಯಿಗೆರೆ ಗ್ರಾಮಕ್ಕೆ
ಇನ್ನೂ ಹಗ್ಗೈತು.
ಇಲ್ಲಿಗೆ ಲಾಸ್ಟ್.
ಕರೆಂಟ್ ಕೊಡಲು ಲೈನ್ಮ್ಯಾನ್ ಪ್ರಕೃತಿ ಜೊತೆ ಫೈಟಿಂಗ್. ಲೈನ್ ಮೇಲೆ ಮರ ಬಿದ್ದು ಮೂರು ದಿನದಿಂದ ಕತ್ತಲಿನಲ್ಲಿದ್ದ ಹುಯಿಗೆರೆ ಗ್ರಾಮ. ಲೈನ್ಮ್ಯಾನ್ ರವಿಕುಮಾರ್ ಹಳ್ಳದಲ್ಲಿ ಈಜಿ ಹೋಗಿ ವಿದ್ಯುತ್ ದುರಸ್ತಿಗೆ ಹೋರಾಟ ಮಾಡುತ್ತಿರುವ ಲೈನ್ಮ್ಯಾನ್ ರವಿಯವರ ಈ ಕೆಲಸಕ್ಕೆ ಸಾರ್ವಜನಿಕರ ಮೆಚ್ಚುಗೆ. ಚಿಕ್ಕಮಗಳೂರು ಜಿಲ್ಲೆ ಎನ್ಆರ್ಪುರ ತಾಲೂಕಿನಲ್ಲಿ ಈ ಘಟನೆ ಸಂಭವಿಸಿದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.